Karnataka ಕಂಡ ಅಪ್ರತಿಮ ರಾಜಕಾರಣಿ ಅಜಾತಶತ್ರು sm krishna ಇಹಲೋಕವನ್ನು ತ್ಯಜಿಸಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು sm krishna ಅವರು. ಅವರ ಅಂತಿಮ ದರ್ಶನವನ್ನು ಗಣ್ಯಾತಿ ಗಣ್ಯರು ಇವತ್ತು ಪಡೆದಿದ್ದಾರೆ. ನಾಳೆ ಹುಟ್ಟೂರಿನಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಹಾಗೆಯೇ ನಾಳೆ ಶಾಲಾ ಕಾಲೇಜುಗಳಿಗೂ ಕೂಡ ಸರ್ಕಾರ ರಜೆ ಘೋಷಣೆ ಮಾಡಿದೆ.
sm krishna ಅವರು ಅವರು ಒಬ್ಬ ದೂರದೃಷ್ಟಿ ಇದ್ದಂತ ಮುತ್ಸದ್ದಿ ರಾಜಕಾರಣಿ.
sm krishna ಅವರು ನಮ್ಮ ಮಧ್ಯೆ ಇಲ್ಲ ಅನ್ನೋ ಸುದ್ದಿ ತಿಳಿದು ನಮ್ಮೆಲ್ಲರಿಗೂ ಆಘಾತ ಆಗಿದೆ.
ಒಬ್ಬ ಮನುಷ್ಯ ಸೊಫಿಸ್ಟಿಕೇಟೆಡ್ ಆದರೆ ಹೆಂಗಿರ್ಬೇಕು, sm krishna ಅಂತ ಇರಬೇಕು.
S M Krishna Somanahalli Mallayya Krishna Karnataka ಕಂಡ ವರ್ಣರಂಜಿತ ರಾಜಕಾರಣಿ. ರಾಜಕೀಯ ಚದುರಂಗದಲ್ಲಿ ಕೃಷ್ಣ ವ್ಯೂಹವನ್ನೇ ಸೃಷ್ಟಿ ಮಾಡಿದ್ದ ಮಹಾನ್ ಗಾರುಡಿಗ. ಜೀವನದುದ್ದಕ್ಕೂ ನಾನಾ ರಾಜಕೀಯ ಪಟ್ಟುಗಳನ್ನು ಹಾಕಿ ಅದೆಷ್ಟೋ ಶಿಷ್ಯರನ್ನ ಹುಟ್ಟುಹಾಕಿ ಸದ್ದು ಗದ್ದಲವಿಲ್ಲದೆ ಹೊರಟು ಹೋಗಿದ್ದಾರೆ. ಎಸ್ಎಂಕೆ ಅನ್ನೋ ರಾಜಕೀಯ ಗುರುವಿನ ಯುಗಾಂತ್ಯವಾಗಿದ್ದು ಸೋಮನಹಳ್ಳಿಯ ಮಾಣಿಕ್ಯ ಕಣ್ಮರೆಯಾಗಿದೆ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ರಾಜಕೀಯ ಮುತ್ಸದ್ದಿ sm krishna ತೊಂಬತ್ತೆರಡನೇ ವಯಸ್ಸಿಗೆ ಇಹಲೋಕ ತ್ಯಜಿಸಿದ್ದಾರೆ. ಹುಟ್ಟು ಶ್ರೀಮಂತನ ಬದುಕೇ ಬಂಗಾರ. sm krishna ಚಿನ್ನದ ಸ್ಪೂನ್ ಬಾಯಲ್ಲಿಟ್ಕೊಂಡು ಬೆಳೆದವರು. ಮೈಸೂರಿನ ಶ್ರೀರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿದ ಎಸ್ಎಂಕೆ ನಂತರ ಪದವಿ ಶಿಕ್ಷಣ ಮುಗಿಯುತ್ತಿದ್ದಂತೆ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಉನ್ನತ ಶಿಕ್ಷಣಾಭ್ಯಾಸ ಮಾಡಿದ್ರು. ನಂತರ ಸಾವಿರದ ಒಂಬೈನೂರ ಅರವತ್ತಾರು ಏಪ್ರಿಲ್ ಇಪ್ಪತ್ತೊಂಬತ್ತರಂದು sm krishna ಹಾಗೂ ಪ್ರೇಮ ಸಪ್ತಪದಿ ತುಳಿದ್ರು. ಮಂಡ್ಯದ ಮಗನಿಗೂ ಮಲೆನಾಡಿನ ಹೆಣ್ಮಗಳಿಗೂ ಸಂಸಾರದ ಯಾನ ಶುರುವಾಗ್ತಿದ್ದಂತೆ ರಾಜಕೀಯ ರಂಗದಲ್ಲಿ ಮಹೋನ್ನತಿಯತ್ತ ಸಾಗ್ತಾ ಹೋದ್ರು. ಹಳ್ಳಿಯಿಂದ ದಿಲ್ಲಿವರೆಗೂ ಹಾರಿತ್ತು ಎಸ್ಎಂಕೆ ಪತಾಕೆ. ಹಳ್ಳಿ ಹುಡುಗನೊಬ್ಬ ದಿಲ್ಲಿಯಲ್ಲಿ ಅಬ್ಬರಿಸಿದ್ದು ಈಗ ಇತಿಹಾಸ. ಅದು ಸಾವಿರದ ಒಂಬೈನೂರ ಅರವತ್ತೆರಡರ ಕಾಲ. karnataka ವಿಧಾನಸಭೆಗೆ ಮೊಟ್ಟ ಮೊದಲ ಬಾರಿಗೆ ಆಯ್ಕೆಯಾದ ಎಸ್ಎಂಕೆ ಸಂಸದರಾಗಿ, ಸಂಸದೀಯ ವ್ಯವಹಾರಗಳ ಸಚಿವರಾಗಿ, ವಿತ್ತ ಸಚಿವರಾಗಿ, ವಿಧಾನಸಭೆ ಸ್ಪೀಕರ್ ಆಗಿ, ಉಪಮುಖ್ಯಮಂತ್ರಿಯಾಗಿ, ಕೊನೆಗೆ ಸಿಎಂ ಆಗಿಯೂ ರಾಜ್ಯದ ಚುಕ್ಕಾಣಿ ಹಿಡಿದಿದ್ರು. ಹೀಗಾಗಿಯೇ sm krishna ಅಂದ್ರೆ ಬರೀ ರಾಜಕೀಯ ನಾಯಕರಾಗಿರಲಿಲ್ಲ, ರಾಜಕೀಯ ಶಕ್ತಿಯಾಗಿದ್ರು. ಜೀವನದುದ್ದಕ್ಕೂ ನೋವು ನಲಿವು ಎರಡನ್ನೂ ಸಮನಾಗಿ ಉಂಡ ಎಸ್ಎಂಕೆ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಮಧ್ಯರಾತ್ರಿ ಎರಡು ನಲವತ್ತೈದಕ್ಕೆ ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಮಿತಭಾಷಿ, ಸೌಮ್ಯ ರಾಜಕಾರಣಿ. ಆರು ದಶಕಗಳ ಕಾಲ ರಾಜಕಾರಣದಲ್ಲಿದ್ದ ಅಜಾತಶತ್ರು ಸಾವನ್ನಪ್ಪುತ್ತಿದ್ದಂತೆ ಇಡೀ ರಾಜ್ಯವೇ ಶೋಕಸಾಗರದಲ್ಲಿ ಮುಳುಗಿದೆ. ಸದಾಶಿವನಗರದಲ್ಲಿ ಇವತ್ತು ಇಡೀ ದಿನ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ನೂರಾರು ಗಣ್ಯರು ಅಂತಿಮ ನಮನ ಸಲ್ಲಿಸಿದ್ದಾರೆ. ಬರೀ ರಾಜಕೀಯ ನಾಯಕರು ಮಾತ್ರವಲ್ಲ, ಸಿನಿಮಾ ತಾರೆಯರು, ನಾನಾ ಕ್ಷೇತ್ರದಲ್ಲಿ ಸಾಧನೆಗೈದವರೆಲ್ಲ ಕಂಬನಿ ಮಿಡಿದಿದ್ದಾರೆ.
S M Krishna ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ಒಬ್ಬ ದೂರದೃಷ್ಟಿ ಇದ್ದಂತ ಮುತ್ಸದ್ದಿ ರಾಜಕಾರಣಿ. ಅದರಿಂದ karnataka ದ ರಾಜಕಾರಣ ಒಬ್ಬ ಒಳ್ಳೆ ವಾಗ್ಮಿಯನ್ನ, ಸಂಸತ್ ಪಟುವನ್ನ ಕಳ್ಕೊಂಡಂತಾಗಿದೆ.
ಧೀಮಂತ ಮುತ್ಸದ್ದಿ ರಾಜಕಾರಣಿ, karnataka ದ ಮಾಜಿ ಮುಖ್ಯಮಂತ್ರಿ ಶ್ರೀ s m krishna ಅವರು ನಮ್ಮನ್ನು ಬಿಟ್ಟು ಅಗಲಿದ ಸುದ್ದಿ ಅತ್ಯಂತ ದುಃಖವನ್ನು ತಂದಿದೆ. ಅಗಲಿದ ಈ ಹಿರಿಯ ಚೇತನಕ್ಕೆ ನನ್ನ ಶ್ರದ್ಧಾಂಜಲಿಗಳನ್ನು ಸಲ್ಲಿಸ್ತೇನೆ.
ಎಲ್ಲರಿಗೂ ದುಃಖದ ವಿಚಾರ ಇದು. ಆದರೂ ಅವರು ಕೊಟ್ಟು ಬದುಕಿದೆಯಲ್ಲ, ಅದಿನ್ನೆಷ್ಟೋ ಪೀಳಿಗೆಗೆ ಮಾರಲ್ ಆಗಿರುತ್ತೆ. ಅವರ ನಾಲೆಡ್ಜು ಮತ್ತು ಜೀವನದಲ್ಲಿ ಅವ್ರು ನಡ್ಕೊಂಡ ರೀತಿ ನಮಗೆಲ್ಲ ಮಾರ್ಗದರ್ಶನವಾಗಿರಲಿ.
ನಾಳೆ ಹುಟ್ಟೂರಲ್ಲಿ s m krishna ಅಂತ್ಯಕ್ರಿಯೆ. ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೆ ಬೆಂಗಳೂರು ನಿವಾಸದಲ್ಲೇ ಎಸ್ಎಂಕೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ನಂತರ ಮಂಡ್ಯ ಜಿಲ್ಲೆಯ ಮದ್ದೂರಿಗೆ ಮೃತದೇಹ ಶಿಫ್ಟ್ ಮಾಡುವುದಕ್ಕೆ ಕುಟುಂಬಸ್ಥರು ನಿರ್ಧರಿಸಿದ್ದು, ಬೆಳಿಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಮದ್ದೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ಬಳಿಕ ಹುಟ್ಟೂರಾದ ಸೋಮನಹಳ್ಳಿಯಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ಹಿರಿಯ ನಾಯಕ ಅಗಲಿಕೆ ಹಿನ್ನೆಲೆ ನಾಳೆ ಸರ್ಕಾರಿ ಶಾಲಾ ಕಾಲೇಜು ಹಾಗೂ ಕಚೇರಿಗಳಿಗೆ ರಜೆ ಘೋಷಿಸಲಾಗಿದೆ.
ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ಯಾರು ಬಂದು ದರ್ಶನವನ್ನ ಪಡೆಯೋರಿದ್ದಾರೆ ಅವರಿಗೆಲ್ಲ ಅವಕಾಶವನ್ನ ಬೆಳಗ್ಗೆ ಎಂಟು ಗಂಟೆವರೆಗೂ ಕೂಡ ಮಾಡಿಕೊಡ್ಲಾಗುವುದು. ಇಲ್ಲಿಂದ ಎಂಟು ಗಂಟೆ ಮೇಲೆ ಮದ್ದೂರಿಗೆ ಅವರ ಗೌರವ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಲಾಗ್ತದೆ. ಅಲ್ಲಿ ಸುಮಾರು ಹತ್ತೂವರೆ ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಅಲ್ಲಿ ದರ್ಶನಕ್ಕೆ ಇಡಲಾಗ್ತದೆ. ಅದಾದ ಮೇಲೆ ಸರ್ಕಾರ ಅದರ ಜವಾಬ್ದಾರಿ ತೆಗೆದುಕೊಂಡು ಅವರ ಗೌರವವನ್ನು ಯಾವ ರೀತಿ ಸಲ್ಲಿಸಬೇಕು ಅವರ ಪದ್ಧತಿ ಪ್ರಕಾರ ಅದನ್ನ ಫೈನಲ್ ನಾಲ್ಕು ಗಂಟೆಗೆ.
ಸನ್ಮಾನ್ಯ karnataka ದ ಮಾಜಿ ಮುಖ್ಯಮಂತ್ರಿಗಳು ಆದಂಥ s m krishna ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವರ ಅಂತ್ಯ ವಿಧಿವಿಧಾನಗಳು ಅವರ ಸ್ವಗ್ರಾಮದ ಮದ್ದೂರಿನ ಸೋಮನಹಳ್ಳಿಯಲ್ಲಿ ನಡೀತಾ ಇದೆ. ಅದರ ಒಕ್ಕಲಿಗ ಸಂಪ್ರದಾಯದಂತೆ ಅಗ್ನಿ ಸಂಸ್ಕಾರದ ಮುಖಾಂತರವಾಗಿ ಕುಟುಂಬ ವರ್ಗದೊಡನೆ ನಾಳೆ ಕಾರ್ಯಕ್ರಮ ಸರ್ಕಾರಿ ಗೌರವದೊಂದಿಗೆ ನಡೀತಾ ಇದೆ.
ಎಸ್ಎಂಕೆ ಹುಟ್ಟೂರಲ್ಲಿ ಆವರಿಸಿದೆ ನೀರವ ಮೌನ. ಎಸ್ಎಂಕೆ ಬರೀ ರಾಜಕೀಯ ನಾಯಕರಾಗಿರಲಿಲ್ಲ, ಜನನಾಯಕರಾಗಿ ಬೆಳೆದಿದ್ರು. ತಾನಿಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದರೂ ಹುಟ್ಟೂರಿನ ಋಣ ಮರೆತಿರಲಿಲ್ಲ. ತಮ್ಮ ಹೆಸರಲ್ಲೇ ತಮ್ಮೂರಿನ ಹೆಸರು ಇಟ್ಕೊಂಡು ಮೆರೆಸಿದ್ದವರು s m krishna. ಹೀಗಾಗಿ ಇಡೀ ಊರಿನ ಜನ ಅಗಲಿದ ಮನೆ ಮಗನ ನೆನೆದು ಕಣ್ಣೀರಿಡುತ್ತಿದ್ದಾರೆ. ಎಸ್ಎಂಕೆ ಸಾವಿನ ಸುದ್ದಿ ಗೊತ್ತಾಗ್ತಿದ್ದಂತೆ ಇಡೀ ಊರಲ್ಲಿ ನೀರವ ಮೌನ ಆವರಿಸಿದೆ. ಸೋಮನಹಳ್ಳಿಗೆ ಆಗಮಿಸಿದ ಡಿಕೆಶಿ ಅಂತ್ಯಕ್ರಿಯೆ ನಡೆಯುವ ಸ್ಥಳ ಪರಿಶೀಲನೆ ನಡೆಸಿದ್ರು.
ನಮ್ಮ ಊರಿನ ಕೆಲಸ ಹೋದಂಗಾಯ್ತು ಅಷ್ಟು, ನಮ್ಮ ಮನೆ ಇದು ಹೋದಂಗಾಯ್ತು. ತಿರ್ಗಾ ಮತ್ತೆ ಹುಟ್ಟಿ ಬರ್ಬೇಕವರು. ನಮ್ಮ ಸೋಮನಹಳ್ಳಿ ಕಲಸ, ಅದು ದೇವ್ರ ಕಲಸ ಇದ್ದಂಗಿತ್ತು. ಇವತ್ತು ಅವ್ರದ್ದು ಕಳ್ಕೊಂಡವು ನಾವು ಅಷ್ಟೇ.
ಒಟ್ನಲ್ಲಿ ರಾಜ್ಯ ಕಂಡ ಮಹಾನ್ ನಾಯಕನ ಯುಗಾಂತ್ಯವಾಗಿದೆ. ಆರು ದಶಕಗಳ ವರ್ಣರಂಜಿತ ರಾಜಕೀಯ ನಡೆಸಿದ ಎಸ್ಎಂಕೆ ಇನ್ನೂ ನೆನಪು ಮಾತ್ರ. Bureau report, news eighteen.